ಮೇಡಮ್, ಸ್ವಲ್ಪ ನಿಂತ್ಕೋತೀರಾ?
ಯಾರ್ ನೀವು?
ಈ ಊರಿಗೆ ಹೊಸಬ್ರು ಅಂತ ಕಾಣಿಸುತ್ತೆ,
ಹೌದು, ಹೊಸಬ್ಳೆ. ಏನಿವಾಗ ನಿಮ್ಗೇನಾಗ್ಬೇಕಾಗಿತ್ತು?
ದೇವಸ್ಥಾನಕ್ಕೆ ಹೋಗ್ತೀರಾ ಅಂತ ಕಾಣಿಸುತ್ತೆ.
ನನ್ನ ಹೆಸರು ನೈನಾ ಅಂತ. ನಾನು ಈ ಈ ಊರಿಗೆ ಹೊಸದಾಗಿ ಟೀಚರ್ ಕೆಲ್ಸಕ್ಕೆ ಬಂದಿದ್ದೀನಿ.
ಹ್ಮ್
ಅಂದಂಗೆ ನಿಮ್ಗೇನಾಗ್ಬೇಕಾಗಿತ್ತು?
ಶಾಲೆಯಲ್ಲಿ ಓದುವ ಮಕ್ಕಳಿಗೆ ಒಳ್ಳೇದಾಗಲಿ ಅಂತ ಬೇಡ್ಕೊಂಡಿರ್ಬೇಕೇನೋ.
ಹೌದು, ದೇವಸ್ಥಾನಕ್ಕೆ ಹೋಗೋದು ನಮ್ ಸಂಪ್ರದಾಯ. ಎಲ್ಲ ಮಕ್ಕಳಿಗೂ ಬುದ್ಧಿ ಕೊಡಪ್ಪ ಅಂತ ಕೇಳ್ಕೊಂಬರದೆ ನನ್ನ ಸಂಪ್ರದಾಯ.
ದೇವ್ರ ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ.
ಕರೆಕ್ಟಾಗಿ ಹೇಳಿದ್ರಿ. ನಿಮ್ಮನ್ನ ನೋಡ್ದಾಗ್ಲೇ ನನ್ಗ ನೀವೆಂತ ಮಹಾನ ವ್ಯಕ್ತಿ ಅಂತ.
ಅಂದರೆ ನಾನು ಕೆಟ್ಟವನಂತ ಹೇಳ್ತಾ ಇದ್ದೀರಾ ಇಂಡೈರೆಕ್ಟ್ ಆಗಿ?
ಅಯ್ಯೋ, ಕುಂಬಳಕಾಯಿ ಕಳ್ಳ ಅಂದ್ರೆ ನೀವ್ಯಾಕ್ರಿ ಹೆಗಲ್ ಮುಟ್ಕೊಂಡು ನೋಡ್ಕೋತಿದ್ದೀರಾ?
ನೋಡು, ನಾನು ಈ ಊರಿಗೆ ಆಗರ್ಭ ಶ್ರೀಮಂತ. ನಾನು ಮದುವೆ ಆಗದೆ ನಿನ್ನಂತ ಸುರಸುಂದರಿಗೋಸ್ಕರ ಕಾಯುತ್ತಿದ್ದೆ. ಒಂದೇ ಒಂದು ಬಾರಿ ನನ್ನನ್ನು ಒಪ್ಪು ಬಾರೆ ಬಾರೆ.
ಮುಚ್ಚೋ ಬಾಯಿ. ನನ್ನೇನು ಕಂಡು ಕಂಡವ್ರಿಗೆ ಸೆರಗ ಹಾಸ್ಕೋ ವೇಷ ಅನ್ಕೊಂಡಿದೀಯೇನೋ? ನಾನು ಮರ್ಯಾದಸ್ಥ ಕುಟುಂಬದಿಂದ ಬಂದಿರೋ ಹೆಣ್ಣು ಕಣೋ.
ಎಲ್ಲಾ ಬಿಂಕದ ಎಣ್ಣೆ ಬಾಯಿಗೆ ಬಂದಂತೆ ಬೊಗಳದೆ ನನ್ನನ್ನು ಆಲಂಗಿಸು. ಬೋರ್ಗೆಯುತ್ತಿರುವ ನಿನ್ನ ದುರಂಕಾರವನ್ನು ನನ್ನ ಮಧುಮಂಚದ ಮೇಲೆ ಮಹಾರಾಣಿಯಂತೆ ಮರುಕಳಿಸುತ್ತೇನೆ.
ಏ ಸಾವ್ಕಾರ, ಇದೇನಂತ ಗೊತ್ತೇನೋ? ಇದನ್ನ ನೀವು ಹಾಕ್ತೀರಾ, ನಾವು ಹಾಕ್ತೀವಿ. ಇದು ಕಿತ್ರೆ ನೀವು ತಿಪ್ಪೆಗೆಸಿತೀರಾ, ನಾವು ನಿಮ್ಮಂತವ್ರ ಕಪಾಳ ಮೋಕ್ಷ ಮಾಡ್ತೀವಿ.
ಆಫ್ಟರ್ ಪ್ರೈಮರಿ ಸ್ಕೂಲ್ ಟೀಚರ್ ನೀನು, ನಾನು ಈ ಊರಿಗೆ ಉನ್ನತ ಶಿಖರವೆಂಬ ರಾಜಕುಮಾರ ಅಂತ ಮೆರೆಯುತ್ತಿರುವ ಒಂದು ಎಣ್ಣೆಯಿಂದ ಅವಮಾನ ಮಾಡಿಸ್ಕೊಳ್ಳೋದ್ರೇನು? ಟಾಕು ಟೂಕಿನಿಂದ ಮೆರೆಯುತ್ತಿರುವ ನನ್ನ ರಸಗುಲ್ಲ ಎಣ್ಣೆ ಒಂದೇ ಒಂದು ಬಾರಿ ನನ್ನನ್ನು ಆಲಂಗಿಸಿ.
ಬಿಡ ಕೈನ, ಕೈ ಬಿಡ್ತೀಯಾ ಇಲ್ಲ ಕಪಾಳ ಮೋಕ್ಷ ಮಾಡ್ಲು?
ವಾ, ಮೆಚ್ಚಲೇಬೇಕು ನಿನ್ನ ಶೌರ್ಯವನ್ನು. ಎಣ್ಣೆಯಿಂದ ನಾನು ಅವಮಾನ ಮಾಡಿಸ್ಕೊಳ್ಳೋದ್ರೇನು? ಎಣ್ಣಾದ ನಿನಗೆ ಇಷ್ಟು ಕೊಬ್ಬಿರಬೇಕಾದ್ರೆ ಇನ್ನು ಗಂಡಸಾದ ನಾನು ನನಗೆಷ್ಟಿರ್ಬೇಡ.
ಏಯ್
ಒಂದೇ ಒಂದು ಬಾರಿ ನನ್ನನ್ನು ಆಲಂಗಿಸು ಬಾ ನಯನ.
ಏಯ್, ಒಡಕೆ ಉಬ್ಬವ್ವ ಕಿತ್ತೂರಾಣಿ ಚೆನ್ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ಬೆಳೆದಿರೋ ನಾಡಲ್ಲಿ ಬೆಳೆದು ಹುಟ್ಟಿ ಬಂದಿರೋ ಹುಡುಗಿ ಕಣೋ ನಾನು.
ಓ,
ನಿನ್ನಂತ ನಾಮರ್ದಗಳನ್ನ ಕಟ್ಟು ಮಾಡಿದಾಗ್ಲೇ ನಮ್ಮಂತ ಅಬಲೆಯರು ರೋಡಿನಲ್ಲಿ ಒಂಟಿಯಾಗಿ ಓಡಾಡೋಕೆ ಸಾಧ್ಯ.
ಬಾರೋ, ನೀನು ನಿಜವಾದ ಗಂಡ್ಸಾಗಿದ್ರೆ ನನ್ನ ಮುಟ್ಟು ಬಾರೋ ನೋಡ್ತೀನಿ. ಮುಟ್ಟು.
ಏ ನೀನು ಹೆಣ್ಣಲ್ಲ, ಎಮ್ಮಾರಿ. ಆ ದೇವತೆ ಅನುಗ್ರಹ ನಿನ್ನ ಮೇಲಿದೆ. ಇಂದಲ್ಲ ನಾಳೆ ನಿನ್ನ ಅನುಭವಿಸಿ ಅನುಭವಿಸ್ತೀನಿ. That is Kalinga.
ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಇನ್ನು ಈ ಬೊಗಳೆ ದಾಯಸೈನ್ಗೆ ಹೆದರ್ತೀನಾ? ಹೆದ್ರವ್ರ ಕಂಡ್ರೆ ಹೆದರ್ಸ್ತಾನೆ ಇರ್ತಾರೆ. ಇನ್ನು ಮುಂದೆ ಆದ್ರೂ ಹೆಣ್ಮಕ್ಳು ಧೈರ್ಯವಾಗಿರಿ.
About you.